तो वेट मत हां सर स्टार्ट है ऋषि साहब गीत गा रहे हैं तो ऋषि सर ऋषि सर नहीं है हां मुझे मेन्यू QR पे नहीं मिला खर्च <laughs>

ಕಾರ್ಯಕ್ರಮ ಮೇಡಮ್ ಇವತ್ತು ತುಂಬಾ ವಿಶೇಷವಾದ ದಿನ ಅಕ್ಷಯ ತೃತೀಯ ಎಕ್ಸ್ಪೆಷಲಿ ನಮ್ಮ ಕರ್ನಾಟಕ ಜನಕ್ಕೆ ಇದು ಬಹಳ ಪ್ರಾಮುಖ್ಯತೆ ಕೊಡುತ್ತೆ ಇವತ್ತು ಚಿನ್ನನ ಖರೀದಿ ಮಾಡ್ತಾರೆ ನಮ್ಮ ಜನ ನಮ್ಮ ಹಿಂದೂ ಧರ್ಮದಲ್ಲಿ ಇದೊಂದು ಸಂಪ್ರದಾಯ ಬಂದಿದೆ ಚಿನ್ನನ ಖರೀದಿ ಮಾಡಿ ಮನೆಗೆ ತಗೊಂಡೋಗಿ ಇಟ್ಕೋತಾರೆ ಹಾಗೆ ನಮ್ಮ ಎಂ ಪಿ ಸಾಹೇಬ್ರನ್ನ ತಗೊಂಡೋಗಿ ಇಟ್ಕೊಂಡಂಗೆ ಇದು ನಾವು ಮೈಸೂರಲ್ಲಿ ನಾವು ಬಹಳ ಪ್ರಸಿದ್ಧವಾಗಿ ಈ ದಿನ ನಾವು ಚಾಮುಂಡೇಶ್ವರಿ ಅನುಗ್ರಹ ಮತ್ತು ಆಶೀರ್ವಾದ ಪಡೆದು ನಮ್ಮ ಕ್ಯಾಂಡಿಡೇಟ್ ಎಂ ಅವರು ಒಂದು ಲಕ್ಷದಿಂದ ಅಂತ ಅಂತೇಳಿ ನಮ್ಮ ಒಂದು ವಿಶೇಷವಾದ ಒಂದು ಮನವಿ ಆ ದೇವತೆಗೆ ನಾಡ ದೇವತೆಗೆ ಚಾಮುಂಡೇಶ್ವರಿ ಅನುಗ್ರಹದಿಂದ ಖಂಡಿತವಾಗ್ಲು ಇದು ನೆರವೇರೆಯೇ ಇರುತ್ತೆ ಒಂದು ಲಕ್ಷ ಅಂತ ನಮ್ಮ ಟಾರ್ಗೆಟ್ ಇದೆ ಒಂದು ಲಕ್ಷಕ್ಕಿಂತ ಅತು ಅತಿ ಇನ್ನು ಜಾಸ್ತಿಯಾಗಿ ಬರುವಂಥದ್ದು ದೇವರ ಆಶೀರ್ವಾದ ಅನುಗ್ರಹ ಪಡಿಬೇಕು ಆ ಕಾನ್ಫಿಡೆನ್ಸ್ ಮೇಲೆ ನಾವು ಇವತ್ತು ವಿಶೇಷವಾಗಿ ಪೂಜೆ ತರಿಸಿದ್ದೀವಿ ಚಾಮುಂಡೇಶ್ವರಿಗೆ ಸೊ ಹಾಗಾಗಿ ಇಡೀ ನಾಡಿನ ದಿನಕ್ಕೆ ಇವತ್ತು ಶುಭ ಸಂತೋಷದ ದಿನ ಆದ್ದರಿಂದ ಹೇಗೆ ಚಿನ್ನನ ಖರೀದಿ ಮಾಡಿ ತಗೊಂಡಾಗಿ ನಾವು ಇಟ್ಕೊತೀವೋ ಹಾಗೆ ನಮ್ಮ ಲಕ್ಷ್ಮಣ್ ಸಾಹೇಬ್ರನ್ನ ಇವತ್ತು ಮೈಸೂರು ಜನತೆ ಅವರವ್ರ ಮನೆಗಳಲ್ಲಿ ಒಂದು ಆಶೀರ್ವಾದ ಮಾಡಿ ಇವತ್ತು ಅವ್ರಿಗೆಲ್ಲವೂ ಆಗಬೇಕು ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೋತೀನಿ ಇಡೀ ನಾಡಿನ ದಿನಕ್ಕೆ ನನ್ನ ಒಂದು ಆಶೀರ್ವಾದ ಬೆಳ್ಳಿ ಹೇಳಿ ನಾನು ಮೇಡಮ್ ಅರ್ಕೆ ಏನಿಲ್ಲ ನಮ್ದು ಏನಂದ್ರೆ ನಮ್ ನಾಡ ದೇವತೆ ಮೈಸೂರಿಗೆ ಪ್ರಸಿದ್ಧ ಚಾಮುಂಡೇಶ್ವರಿ ಅನುಗ್ರಹ ನಮ್ಮ ಮೇಲೆ ಇದ್ದೇ ಇದೆ ಆದ್ರೂ ವಿಶೇಷವಾದ ದಿನ ಇವತ್ತು ನಾವರಲ್ಲಿ ಒಂದ್ ಮನವಿ ಮಾಡ್ಕೊಂಡಿದೀವಿ ಏನು ಅಂತಂದ್ರೆ ಒಂದು ಲಕ್ಷ ಅಂತರದಿಂದ ಮತದಲ್ಲಿ ಅವರು ಗೆದ್ದೆ ಗೆಲ್ತಾರೆ ಅಂತ ನಮ್ಮ ಒಂದು ಇದಿದೆ ವಿಶ್ವಾಸ ಸೊ ಅದಕ್ಕಿಂತ ಹೆಚ್ಚಿಗೆ ಬರಲಿ ಅಂತ ನಾವು ಕೇಳೋದಕ್ಕೆ ಇವತ್ತೊಂದು ವಿಶೇಷವಾಗಿ ಜನಗಳಿಗೆ ಅನ್ನದಾನ ಮಾಡಿ ನೂರ ಒಂದ್ ತೆಂಗಿನಕಾಯಿ ಹೊಡೆದು ಈ ವಿಶೇಷವಾದ ದಿನ ಆಚರಿಸ್ತಾ ಇದೀವಿ ಇವತ್ತು ಐನೂರು ಜನಕ್ಕೆ ಮೇಡಮ್ ಐನೂರು ಜನಕ್ಕೆ ಇವತ್ತು ಅನ್ನದಾನ ಮಾಡಿ ವಿಶೇಷವಾಗಿ ನೂರ ಒಂದ್ ತೆಂಗಿನಕಾಯಿ ಆ ಚಾಮುಂಡೇಶ್ವರಿ ಅಮ್ಮನಿಗೆ ಯಾಕಂದ್ರೆ ನಮ್ಮ ನಾಡ ದೇವತೆ ಅವಳೇ ನಮ್ಮನ್ನ ಕಾಪಾಡೋದು ಅವಳ ಆಶೀರ್ವಾದ ನಮಗೆ ಮುಖ್ಯ ಬೇರೆ ಯಾರು ಏನ್ ತಿಳ್ಕೊತಾರೋ ನಮಗೆ ಗೊತ್ತಿಲ್ಲ ಇದು ನಮ್ಗೆ ಇದು ಪದ್ಧತಿ ಇದು ಈಗ ನಮ್ ಕ್ಯಾಂಡಿಡೇಟ್ ಆರ್ಸ್ ಬಂದಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ ಆಲ್ರೆಡಿ ಎಂ ಲಕ್ಷ್ಮಣ್ ಲಕ್ಷದಿಂದ ಲಕ್ಷನೇ ಸಾಹೇಬರು ಲಕ್ಷ ಕೊಡ್ಲಿ ಅಂತ ದೇವರಲ್ಲಿ ಒಂದು ಮನವಿ ಖಂಡಿತವಾಗ್ಲೂ ನಾಲ್ಕನೇ ತಾರೀಕು ಏನಿಂಗ್ ಇದೇ ಪೆನ್ಷನ್ ಇದಕ್ಕಿಂತ ಜೋರಾಗಿ ನಡೆಯುತ್ತೆ ಇದು ಶತಾಗತೆಯ ನಡೆದೇ ನಡೆಯುತ್ತೆ ಆ ದೇವರು ಈಗ ನಮ್ಗ ಆಶೀರ್ವಾದ ಶುಕ್ರವಾರನೇ ಇದೆ ಸರ್ ಓದು ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಎಂ ಲಕ್ಷ್ಮಣ ಎಂ ಲಕ್ಷ್ಮಣರು ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತಾ ಮುಂಚೆನೂ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಪಡ್ತಿದ್ರು ಓಟನ್ ಬಂದು ಅನುಗ್ರಹ ಪಡ್ಕೊಂಡು ಹೋಗಿ ಹೋಗಿದ್ದು ಅದೇ ರೀತಿ ಅವ್ರು ಬರ್ಲಿ ಅಂತ ಹೇಳಿ ಶ್ರೀಪಾಲ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಅರ್ಕೆ ಇದನ್ನ ಮಾಡಿದ್ರು ಮತ್ತೆ ಅವರ ಗೆದ್ದ ಜೂನ್ ನಾಲ್ಕನೇ ತಾರೀಕು ಗೆದ್ದ ಬಂದು ಸಂಜೆ ಮತ್ತೆ ಬಂದು ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಪಡಿತಾರೆ ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ಎಂ ಪಿ ಸಾಂ ಪಿ ಸೆಲೆಕ್ಟ್ ಆಗುವಂತ ಎಲೆಕ್ಟ್ ಆಗುವಂತ ಎಲ್ಲಾ ಲಕ್ಷಣ ಇರುವ ನಮ್ಮ ಎಂ ಪಿ ಲಕ್ಷ್ಮಣ್ ಸಾಹೇಬ್ರಿಗೆ ಅಧಿಕೃತವಾಗಿ ನಾಡದೇವತೆಯ ಆಶೀರ್ವಾದ ಯಾವಾಗ್ಲೂ ಇದ್ದೇ ಇದೆ ಅದಕ್ಕೋಸ್ಕರ ನಾವು ಎಲೆಕ್ಷನ್ ಟೈಮಲ್ಲಿ ಇದ್ದಾಗ ಬಹಳ ಕ್ರಿಟಿಕಲ್ ಇದಿತ್ತು ಏನಂದ್ರೆ ಟೈಮ್ ಸಿಗ್ತಾ ಇರಲಿಲ್ಲ ಪರ್ಮಿಷನ್ಸು ಇದೆಲ್ಲ ತುಂಬ ಲೀಗಲ್ ಇದು ಫಾರ್ಮಾಲಿಟಿಸ್ ಜಾಸ್ತಿ ಇತ್ತು ಈಗ ಮುಕ್ತವಾಗಿ ಅಕ್ಷಯ ತೃತೀಯ ದಿನ ಅದು ಒಳ್ಳೆಯ ದಿನ ಇನ್ನೂ ಶುಭವಾಗಲಿ ಅವ್ರು ಹೆಚ್ಚು ನಮ್ಮ ಶ್ರೀತಾರ ಅವರು ಹೇಳ್ದಂಗೆ ನಮ್ಮ ಗಿರಿಯಣ್ಣ ಹೇಳ್ದಂಗೆ ಇನ್ನೂ ಒಂದು ಎರಡು ಲಕ್ಷ ಮೂರು ಲಕ್ಷ ನೀಡಲ್ಲಿ ಬಂದು ಗೆಲ್ಲಿ ಅಂತ ನಾವು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಪೂಜೆ ಮಾಡೋದಕ್ಕೆ ನಮ್ಮ ಅಸಂಘಟಿತ ಟೀಮ್ ಎಲ್ಲ ಬಂದಿದೆ ಹಾಗೆ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ಇಲ್ಲಿ ಬಂದಿರುವ ಕಾರ್ಯಕ್ರಮ ಯಶಸ್ವಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟ ಬಸವ ಜಯಂತಿಯ ಶುಭಾಶಯಗಳು ಹಾಗೂ ಅಕ್ಷಯ ತೃತೀಯ ಶುಭಾಶಯಗಳು ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕ ಅಸಂಘಟಿತ ಕಾರ್ಮಿಕ ವಿಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತ ಸುನಿಲ್ ಹಾಗೂ ಶ್ರೀಪಾಲ್ ಹಾಗೂ ರವಿನಾಯಕ್ ಅವರ ನೇತೃತ್ವದಲ್ಲಿ ಗಿರೀಶನ್ ಅವರೊಂದಿಗೆ ಲಕ್ಷ್ಮಣರ ಗೆಲುವಿಗಾಗಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಲು ನಾವಿಲ್ಲಿ ಆಗಮಿಸಿದ್ದೇವೆ ಹಾಗೂ ಶ್ರೀಪಾಳ್ ಅವರು ನೂರ ಒಂದು ತೆಂಗಿನಕಾಯಿಯನ್ನು ಒಡೆಯುವ ಮೂಲಕ ತಾಯಿಯ ಆಶೀರ್ವಾದವನ್ನು ಕೋರಿದ್ದಾರೆ ಹಾಗೂ ತಾಯಿಯ ಹೆಸರಿನಲ್ಲಿ ಪೂಜೆ ಸೇವಿಸಿ ಸಲ್ಲಿಸಿ ಪ್ರಸಾದ ಕೂಡ ಭಕ್ತರಿಗೆ ಈಗಾಗಲೇ ಚಾಲನೆಯನ್ನು ಕೊಡಲಿದ್ದಾರೆ ಲಕ್ಷ್ಮಣ್ ಅವರ ಗೆಲುವಿಗಾಗಿ ಈ ಒಂದು ಪ್ರಾರ್ಥನೆ ಹಾಗೂ ಕಾಂಗ್ರೆಸ್ ಪಕ್ಷ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಸಬೇಕು ಅಂತ ಹೇಳಿ ನಮ್ಮ ಆಶಯ ಕೂಡ ಇದೆ ಕಳೆದ ಹತ್ತು ವರ್ಷದಿಂದ ಬರೀ ಧರ್ಮ ಧರ್ಮದ ನಡುವೆ ಕಂದಕಗಳನ್ನ ಸೃಷ್ಟಿಸಿ ಅದರ ಮೇಲೆ ರಾಜಕಾರಣ ಮಾಡುತ್ತಿದ್ದಂತ ಪಕ್ಷದ ಅಭ್ಯರ್ಥಿಗೆ ಟಿಕೆಟ್ ಇಲ್ದಿರೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಪ್ರತಿನಿತ್ಯ ಹತ್ತು ಕಳೆದ ಹತ್ತು ವರ್ಷದಿಂದ ಕಾಂಗ್ರೆಸ್ ಪರವಾಗಿ ವಕ್ತಾರರಾಗಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿ ನಾಯಕರ ವಿಶ್ವಾಸ ಗಳಿಸಿ ಈ ಒಂದು ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಲಕ್ಷ್ಮಣ್ ಅವರು ಗೆಲ್ಲೇಬೇಕು ಅಂತ ಹೇಳಿ ನಾವು ಕೂಡ ಆಶಿಸುತ್ತಾ ನಾಲ್ಕನೇ ತಾರೀಕು ವಿಜಯೋತ್ಸವ ಇದೇ ಸ್ಥಳದಲ್ಲಿ ಸಂಜೆ ಶ್ರೀಪಾಲ್ ಅವರ ನೇತೃತ್ವದಲ್ಲೇ ನಾವು ಆಚರಿಸ್ತೀವಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ ಬಯಸ್ ಬಯಸ್ತೇನೆ ಥ್ಯಾಂಕ್ ಯು ದೀಪಕ್ ಕೃಷ್ಣ